ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಯಾವ ರೀತಿ ನೋಟ್ಸನ್ನೆಲ್ಲ ಮಾಡಿಕೊಳ್ಬೇಕು, ಪಾಯಿಂಟ್ಸ್ ಬುಕ್ಕನ್ನು ಯಾವ ರೀತಿ ಮಾಡಿಕೊಳ್ಳೋದು ಅಂತ ನಾವು ಇವತ್ತು ತಿಳಿಯುವ. ಮೊದಲನೇದಾಗಿ ನೀವು ಮಾಡಬೇಕಾದದ್ದು ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಅದು ಯಾವುದೇ ಆಗಿರ್ಬೋದು, 100 ಪೇಜಿದಾಗಿರ್ಬೋದು ಅಥವಾ 50 ಪುಟಗಳನ್ನು ಇರುವಂತಹ ಒಂದು ಪುಸ್ತಕ ಯಾವುದೇ ಕೂಡ ಆಗಿರ್ಬೋದು. ಅದನ್ನು ಒಂದು ಪುಸ್ತಕವನ್ನು ತಗೊಂಡು ನೀವು ಈಗ ಒಂದು ನೋಟ್ಸನ್ನು ಮಾಡಿಕೊಳ್ಳೋದು. ನೀವು ಮೊದಲನೇದಾಗಿ ನಿಮ್ಮ ಟೆಕ್ಸ್ಟ್ ಬುಕ್ ನಿಮ್ಮಲ್ಲಿದ್ದರೆ, ಟೆಕ್ಸ್ಟ್ ಬುಕ್ ನಮ್ಮ ಕೈಯಲ್ಲಿದ್ದರೆ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ಳಿ, ಅದುವೇ ನಿಜವಾಗಿ ಆರಾಮವಾಗಿರ್ತದೆ. ಒಂದು ವೇಳೆ ಇಲ್ಲ ನನಗೆ ನೋಟ್ಸ್ ಮಾಡ್ತೇನೆ, ನಾನು ಅದಕ್ಕೆ ಪಾಯಿಂಟ್ಸನ್ನು ಮಾಡ್ಕೊಳ್ತೇನೆ ಅಂತ ಆದವರು ಖಂಡಿತವಾಗಿ ಅದನ್ನು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ನೋಟ್ಸನ್ನು ಮಾಡ್ಕೊಳ್ಳಿ. ಈಗ ಪರೀಕ್ಷೆಗೆ ಇರುವಂಥದ್ದನ್ನು ಯಾವ ರೀತಿ ನೋಟ್ಸನ್ನು ಮಾಡಿಕೊಳ್ಳುವಂಥದ್ದು, ಪಾಯಿಂಟ್ಸ್ ಬುಕ್ಕನ್ನು ಯಾವ ರೀತಿ ಮಾಡುವಂಥದ್ದು ಅಂತ ನಾನು ನಿಮಗೆ ಹೇಳ್ತೇನೆ. ಇವಾಗ ನಾನು ಸಮಾಜಶಾಸ್ತ್ರವನ್ನು ತಗೊಂಡಿದ್ದೇನೆ. ಈಗ ಉದಾಹರಣೆಯನ್ನು ನಾನು ಹೇಳ್ತಾ ಇರುವಂಥದ್ದು, ಇವಾಗ ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು 15 ಮಾರ್ಕಿಗೆ ಕೇಳಿದ್ದಾರೆ. ನಾನು ಈ ಮೊದಲೇ ತಿಳಿಸಿದಂತಹ ವಿಡಿಯೋದಲ್ಲಿ ಹೇಳಿದ್ದೆ. ಮೊದಲನೇದಾಗಿ ನಾವು ನೋಡಬೇಕಾದಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಪ್ರಶ್ನೆಗಳನ್ನು ಬಂದದ್ದು ನೋಡಿಕೊಂಡು ಆ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಬೇಕು ಮೊದಲಿಗೆ. ಈ ರೀತಿಯಾಗಿ ಗುರುತು ಹಾಕಿದ ನಂತರ ನೀವು ಆ ಪಾಯಿಂಟ್ಸನ್ನು ಅವರು ಕೊಟ್ಟಿರ್ತಾರೆ. ಪಾಯಿಂಟ್ಸ್ ಕೊಡದಿದ್ದರೆ ನೋಡಿಕೊಂಡು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡ್ತಾ ಹೋಗುವಂಥದ್ದು. ಈಗ ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಆ ಪಾಯಿಂಟ್ಸೇ ಕೊಟ್ಟಿದ್ದಾರೆ ಅಂತ ಆದಮೇಲೆ ನಾವು ಆ ಪಾಯಿಂಟ್ಸ್ಗೆ ಗುರುತನ್ನು ಹಾಕ್ಕೊಳ್ಳುವಂಥದ್ದು. ಧರ್ಮದ ಸರ್ವವ್ಯಾಪಿತ್ವ, ಧರ್ಮವು ಸಾಮಾಜಿಕ ನಿಯಂತ್ರಣದ ಒಂದು ಮುಖ್ಯ ಸಾಧನ, ಈ ರೀತಿಯಾಗಿ ಕೆಲವು ಪಾಯಿಂಟ್ಸ್ಗಳಿದೆ. ನೀವು ಯಾವ ರೀತಿ ನೋಟ್ಸ್ ಮಾಡಿಕೊಳ್ಬೇಕು, ಪರೀಕ್ಷೆಗೆ ಸುಲಭವಾಗುವಂತಹ ನಿಟ್ಟಿನಲ್ಲಿ ಪರೀಕ್ಷೆಗೆ ಸುಲಭ ಆಗಲಿಕ್ಕೆ ನೀವು ಯಾವ ರೀತಿ ಪಾಯಿಂಟ್ಸನ್ನು ಮಾಡೋದು ಅಂತ. ಇವಾಗ ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ನೀವು ಆ ಪ್ರಶ್ನೆಯನ್ನು ಬರ್ಕೊಳ್ಬೇಕು. 15 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ, ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು ಅಂತ. ಈಗ ಯಾವುದೇ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಬರೆಯುವಂಥದ್ದು, ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು ಅಂತ ಬರಿತಾ ಹೋಗುವಂಥದ್ದು. ಈಗ ಈ ಗ್ರಾಮೀಣ ಇದಕ್ಕೆ ಪಾಯಿಂಟ್ಸ್ ಮಾತ್ರ ನೀವು ಹಾಕ್ಕೊಂಡು ಹೋಗಿ, ವಿವರಣೆ ಬೇಡ. ಯಾಕಂದರೆ ವಿವರಣೆ ನಿಮ್ಮ ಮನಸ್ಸಲ್ಲಿರಬೇಕು, ವಿವರಣೆ ನಿಮ್ಮ ಒಂದು ಅನುಭವದಿಂದ ಬರೆಯುವಂಥದ್ದು, ನಿಮ್ಮ ಒಂದು ಓದಿದಂಥ ಒಂದು ನೆನಪಿನಿಂದಾಗಿ ಬರೆಯುವಂಥದ್ದೇ ಹೊರತು ಇಲ್ಲಿ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬೇಡ. ಕೇವಲ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸ್ ಮಾತ್ರ ನಮಗೆ ಅವಶ್ಯಕವಾಗಿರುವಂಥದ್ದು. ಯಾವ ರೀತಿ ನೋಟ್ಸ್ ಮಾಡಿಕೊಳ್ಳೋದು, ಇದೇ ರೀತಿ ನೀವು ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಯ ದಿವಸ ಕೂಡ ತುಂಬಾ ಸುಲಭ ಆಗ್ತದೆ, ತುಂಬಾ ಹೆಲ್ಪ್ ಆಗುವಂಥದ್ದೇ ಈ ಪಾಯಿಂಟ್ಸ್ ಬುಕ್.
ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ಕೊಳ್ತಿದ್ದೀರಿ ಅಂತ ಆದರೆ ಟೆಕ್ಸ್ಟ್ ಬುಕ್ಕಲ್ಲೇ ಗುರುತನ್ನು ಹಾಕ್ಕೊಳ್ಳಿ. ಆದರೆ ಪರೀಕ್ಷೆಯ ಸಮಯದಲ್ಲಿ ಅಂದರೆ ಪರೀಕ್ಷೆಯ ದಿವಸ ನಿಮಗೆ ಎಲ್ಲವನ್ನು ಹುಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ಕೆಲವೊಂದು ಪುಟಗಳನ್ನು ಓಪನ್ ಮಾಡಿ ಓದ್ಕೊಳ್ಬೋದಷ್ಟೇ ವಿನಃ ನಿಮಗೆ ಎಲ್ಲ ಪ್ರಶ್ನೆಗಳು ಕಣ್ಣಾಡಿಸಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಯಾವಾಗ ನಿಮ್ಮಲ್ಲಿ ಪಾಯಿಂಟ್ಸ್ book ಇದೆಯೋ, ನೀವು ಆ ಪಾಯಿಂಟ್ಸನ್ನು ಮಾಡ್ಕೊಳ್ತೀರೋ, ಆವಾಗ ಏನಾಗ್ತದೆ ಅಂದರೆ ನೀವು ಪರೀಕ್ಷೆಯ ಸಮಯದ ದಿನ ಅಥವಾ ಪರೀಕ್ಷೆಯ ಹಿಂದಿನ ದಿವಸ ಅಥವಾ ಪರೀಕ್ಷೆಯ ದಿವಸ ಈ ಪಾಯಿಂಟ್ಸ್ ಬುಕ್ಕನ್ನು ಮಾತ್ರ ನೋಡ್ಕೊಂಡೋದ್ರೆ ಸಾಕು. ಈಗ ನೋಡಿ, ಒಂದು ಪ್ರಶ್ನೆಯನ್ನು ನಾವು ಬರಿತೇವೆ. ಇಲ್ಲಿ ನೀವು ಹಾಕ್ಕೊಳ್ಬೇಕು, ಇದು 15 ಮಾರ್ಕಿಗೆ ಬಂದಿರುವಂಥದ್ದು ಅಂತ ಒಂದು ಹಾಕ್ಕೊಳ್ಳಿ, ಆಯಿತಾ? ಗ್ರಾಮೀಣ ಧರ್ಮವನ್ನು ಅಧ್ಯಯನ ಮಾಡುವುದಕ್ಕಿರುವ ಕಾರಣಗಳು. ಅದರಲ್ಲಿ ಎಷ್ಟು ಪಾಯಿಂಟ್ಸ್ ಇದೆ? 10 ಆದರೆ 10 ತನಕ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಈ ರೀತಿಯಾಗಿ ಪ್ರತಿಯೊಂದು ಪ್ರಶ್ನೆಯನ್ನು ಬರೆಯುವಂಥದ್ದು, ಅದರ ಪಾಯಿಂಟ್ಸನ್ನೆಲ್ಲ ಬರೆಯುವಂಥದ್ದು. ಈ ಪಾಯಿಂಟ್ಸನ್ನು ಬರಿತೀರಲ್ವ, ಪಾಯಿಂಟ್ಸನ್ನು ಬರೆದ ನಂತರ ಒಮ್ಮೆ ಆ ಪಾಯಿಂಟ್ಸಿನ ವಿವರಣೆಯನ್ನು ನೋಡ್ಕೊಂಡು ಹೋಗಬೇಕು. ಇಲ್ಲಿ ನೀವು ಬಾಯಿಪಾಠ ಕಲಿಯುವಂಥದ್ದಲ್ಲ, ಅರ್ಥ ಮಾಡಿಕೊಂಡು ಓದ್ಕೊಂಡು ಹೋಗಿ. ಅರ್ಥ ಮಾಡಿಕೊಂಡು ನಿಮ್ಮಷ್ಟಿಗೆ ನೀವೇ ಆ ವಿವರಣೆಯನ್ನು ಕೊಡ್ತಾ ಹೋಗಿ. ಧರ್ಮದ ಸರ್ವವ್ಯಾಪಿತ್ವ ಅಂತ ಪಾಯಿಂಟ್ಸ್, ಅದನ್ನು ಜಸ್ಟ್ ನೋಡ್ಕೊಂಡು ಹೋಗುವಂಥದ್ದು. ಯಾವ ರೀತಿ ಅಂದರೆ, ಹಿಂದಿನ ಘಟಕಗಳಲ್ಲಿ ಕಂಡಂತೆ ಜಗತ್ತಿನ ಎಲ್ಲ ದೇಶಗಳಲ್ಲಿ ನಗರವಾಸಿಗಳಿಗಿಂತ ಗ್ರಾಮೀಣ ಜನರು ಹೆಚ್ಚು ಧಾರ್ಮಿಕ ಸ್ವಭಾವದವರು. ಇದಕ್ಕೆ ಮುಖ್ಯ ಕಾರಣವೆಂದರೆ ಅವರು ನಿಸರ್ಗದೊಂದಿಗೆ ಹೊಂದಿರುವ ಸಾಮೀಪ್ಯ ಅಥವಾ ಒಡನಾಟ. ಇವಾಗ ನಿಮಗೆ ಇಲ್ಲಿ ಇಷ್ಟು ಓದಿದಾಗಲೇ ನಿಮಗೆ ಏನರ್ಥ ಆಯಿತು? ಧರ್ಮದ ಸರ್ವವ್ಯಾಪಿತ್ವ ಅಂದರೆ ಧರ್ಮಕ್ಕೆ ಹತ್ತಿರ ಆಗಿರುವಂಥವ್ರು ಯಾರು? ಗ್ರಾಮೀಣ ಜನರು. ಗ್ರಾಮೀಣ ಜನರು ಎಲ್ಲಿರ್ತಾರೆ? ಅವರು ಹೆಚ್ಚಾಗಿ ಒಂದು ಪ್ರಕೃತಿಯ ನಡುವಿನಲ್ಲಿರುವಂಥವರು ಅಲ್ವಾ? ಈಗ ಒಂದು ಹಳ್ಳಿಯ ಜನ ಅಂತ ಹೇಳಿದ ಕೂಡಲೇ ಸುತ್ತಮುತ್ತಲು ತೋಟಗಳಿರುವಂಥದ್ದು, ಕಾಡುಗಳಿರುವಂಥದ್ದು, ದೂರ ದೂರ ಮನೆಗಳಿರುವಂಥದ್ದು ನಾವು ಕಾಣ್ತೇವೆ. ಅದರಿಂದ ಗ್ರಾಮೀಣ ಜನರು ಧರ್ಮದ ಸರ್ವವ್ಯಾಪಿತ್ವ, ಧರ್ಮಕ್ಕೆ ಹತ್ತಿರ ಆದವರೇ ಈ ಗ್ರಾಮೀಣ ಜನರು. ನಗರವಾಸಿಗಳು ಕೂಡ ಧರ್ಮವನ್ನು ಪಾಲಿಸ್ತಾರೆ, ಪಾಲಿಸುವುದಿಲ್ಲ ಅಂತಲ್ಲ, ಆದರೆ ಸ್ವಲ್ಪ ಸಾಮೀಪ್ಯವನ್ನು ಹೊಂದಿರುವವರು ಯಾರು? ಗ್ರಾಮೀಣ ಜನರು. ನೀವಿಲ್ಲಿ ಒಂದು ವಾಕ್ಯ ಓದುವಾಗ ನಿಮಗೆ ಆ ವಿಷಯ ಗೊತ್ತಾಯಿತು. ಆ ವಿಷಯವನ್ನು ಇನ್ನು ನನಗೆ ಅದರ ಬಗ್ಗೆ ಬರಿಬೋದು ಅಂತ ಇದ್ದವರು ನಂತರ ಮುಂದಿನ ಪಾಯಿಂಟ್ಸ್ಗೆ ಹೋಗಿ, ಇಲ್ಲ ನನಗೆ ಇದರ ಬಗ್ಗೆ ಏನೂ ಅರ್ಥ ಆಗಲಿಲ್ಲ ಅಂತಂದರೆ ಮತ್ತೂ ಮುಂದೆ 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 ಬನ್ನಿ. ಈ ಪಾಯಿಂಟ್ಸಲ್ಲಿ ಅವರು ಎಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ, ಆ ವಿವರಣೆಯೆಲ್ಲ ನೋಡ್ಕೊಂಡು ಹೋಗಿ. ದೇವರು ದೇವತೆಗಳನ್ನು ತೃಪ್ತಿಪಡಿಸುವಂಥದ್ದು. ಅವರು ಗ್ರಾಮೀಣ ಜನರು ಏನು ಮಾಡ್ತಾರೆ ಅಂದರೆ, ಯಾವುದೇ ಒಂದು ಘಟನೆಯನ್ನು ನಡೆದಿರ್ಬೋದು, ಆ ಎಲ್ಲ ಘಟನೆಗೂ ಆ ದೇವರ ಮುನಿಸು ಕಾರಣ, ದೇವರು ಕೋಪಗೊಂಡ ಕಾರಣ ನಮಗೆ ಈ ರೀತಿಯಾಗಿದೆ, ಅದಕ್ಕೋಸ್ಕರ ಆ ದೇವರಿಗೆ ಏನಾದರೂ ಕೊಡಬೇಕು, ಏನಾದರೂ ಹರಕೆ ಕೊಡಬೇಕು, ಏನಾದರೂ ಒಂದು ಮಾಡಬೇಕು ಎಂಬ ಕಾರಣ ಅವರಲ್ಲಿರುವಂಥದ್ದನ್ನೆಲ್ಲ ನೀವು ಕಾಣ್ಬೋದು.
ಈ ರೀತಿಯಾಗಿ ಈ ಪಾಯಿಂಟ್ಸಲ್ಲಿ ಇರುವಂಥ ವಿವರಣೆಯನ್ನು ಓದ್ಕೊಂಡು ಹೋಗಿ, ಜಸ್ಟ್ ಓದ್ಕೊಂಡು ಹೋದರೆ ಸಾಕು. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡ್ತೀರಲ್ವ, ಆ ಪಾಯಿಂಟ್ಸ್ ಬುಕ್ಕಲ್ಲಿ ಈಗ ಒಂದು ಸಬ್ಜೆಕ್ಟ್, ಈಗ ಎಲ್ಲ ಸಬ್ಜೆಕ್ಟನ್ನು ಮಿಕ್ಸ್ ಆಗಿ ಪಾಯಿಂಟನ್ನು ಮಾಡ್ಕೊಳ್ಬೇಡಿ, ಅದು ನಿಮಗೆ ಕನ್ಫ್ಯೂಸನ್ನು ಮಾಡ್ಕೊಳ್ತದೆ. ಪರೀಕ್ಷೆಯ ದಿವಸ ನಿಮಗೆ ತುಂಬಾ ಗಲಿಬಿಲಿ ಉಂಟಾಗ್ತದೆ. ಆ ರೀತಿ ಮಾಡ್ಕೊಳ್ಬೇಡಿ. ನೀವೇನು ಮಾಡಿ ಅಂದರೆ, ಮೊದಲಿಗೆ ನಮಗೆ 15 ಮಾರ್ಕ್ ಇದೆಲ್ಲ ಒಂದೇ ಕಡೆಯಲ್ಲಿ ಬರೀರಿ. ಇವಾಗ ನೀವು ಪಾಠವನ್ನು ಓದ್ಕೊಂಡು ಹೋಗ್ತೀರಲ್ವಾ, ಆವಾಗ ನಿಮಗೆ 15 ಮಾರ್ಕ್ ಸಿಕ್ಕಿದ್ದನ್ನು ಆ ಪ್ರಶ್ನೆಯನ್ನು 15 ಮಾರ್ಕಿನ ಪುಟದಲ್ಲಿ ಬರೀರಿ. 5 ಮಾರ್ಕಿನ ಪಾಯಿಂಟ್ಸ್ ಎಲ್ಲ 5 ಮಾರ್ಕಿನ ಸೈಡಲ್ಲಿ ಬರ್ಕೊಳ್ಳಿ. 10 ಮಾರ್ಕಿದು 10 ಮಾರ್ಕಲ್ಲೇ ಬರ್ಕೊಳ್ಳಿ. ಎಲ್ಲ ಮಿಕ್ಸ್ ಆದರೆ ನಿಮಗೆ ಅಷ್ಟು ಬೇಗ ನೆನಪಾಗುವುದಿಲ್ಲ. ಈ 15 ಮಾರ್ಕಿಗೆ, ಸಾಧಾರಣ 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಗಳೆಲ್ಲವೂ 15 ಅಥವಾ 10 ಮಾರ್ಕಿಗೆ ಕೊಡುವಂಥದ್ದು. ಕೆಲವೊಮ್ಮೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಅದು 5 ಮಾರ್ಕಿಗೂ ಕೂಡ ಕೊಟ್ಟಿರುವಂಥದ್ದು. ಆದರೆ ನೀವು 15 ಮಾರ್ಕಿಗೆ ಅಂತವೇ ಬರ್ಕೊಳ್ಳಿ. ಯಾಕೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೇನೆ ಅಂತಾದರೆ, ನೀವು ಯಾವಾಗ 15 ಮಾರ್ಕಿಗೆ ಅಂತ ನೋಡ್ಕೊಳ್ತೀರಾ, ಆಗ ಹೆಚ್ಚು ವಿವರಣೆಯನ್ನು ನೋಡ್ಕೊಳ್ತೀರಾ. ಹೆಚ್ಚು ವಿವರಣೆಯನ್ನು ನೀವು ನೋಡಿಕೊಂಡ್ರೆ ನಂತರ ಕಡಿಮೆ ಮಾರ್ಕ್ ಅಂಕದ ಪ್ರಶ್ನೆಗೂ ಕೂಡ ನಿಮಗೆ ಬರೀಲಿಕ್ಕೆ ಏನೂ ಕಷ್ಟ ಅನ್ನಿಸೋದಿಲ್ಲ. ಅದಕ್ಕೋಸ್ಕರ ನೀವಿಲ್ಲಿ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಪಾಯಿಂಟ್ಸ್ ಬುಕ್ಕಲ್ಲಿ ಈ ರೀತಿಯಾಗಿ ಅದರ ಪ್ರಶ್ನೆಯನ್ನು ಬರ್ಕೊಂಡು ಪಾಯಿಂಟ್ಸನ್ನು ಮಾತ್ರ ಬರೀರಿ. ಇದುವೇ ಪಾಯಿಂಟ್ಸ್ ಬುಕ್. ಈ ರೀತಿಯಾಗಿ ಒಮ್ಮೆ ಬರ್ಕೊಂಡು ಹೋಗಿ. ಇವಾಗ ನೀವು ಮೊದಲಿಗೆ ಫಸ್ಟ್ ನೀವು ಮಾಡಬೇಕಾದಂಥದ್ದು ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತು ಹಾಕೊಳ್ಳಿ. ಅದಾಯಿತಾ? ಅದಾದ ನಂತರ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಒಂದು ಬುಕ್ಸ್ ತನ್ನಿ, ಸಮಾಜಶಾಸ್ತ್ರ ಅಂತ ಒಂದು ಬುಕ್ಕನ್ನು ಹಾಕ್ಕೊಳ್ಳಿ. ಒಂದು 100 ಪುಟದ ಪೇಜಿನ ಬುಕ್ಕು ಸಿಗ್ತದಲ್ಲ ಈಗ ನಿಮಗೆ, 10 ರೂಪಾಯಿಗಿರ್ಬೋದು ಅಥವಾ 20 ರೂಪಾಯಿಗೆ ನಿಮಗೆ ರಫ್ ಬುಕ್ ಅಂತ ಸಿಗ್ತದೆ ನೋಡಿ. ಈ ರೀತಿ ಇರುವಂಥದ್ದು ಇದು ಸಾಕಾಗ್ತದೆ ನಿಮಗೆ. ಪಾಯಿಂಟ್ಸ್ ಬುಕ್ಕಿಗೆ ಏನೋ ನೀವು ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಂತ ಅವಶ್ಯಕತೆ ಇಲ್ಲ. ನನಗೆ ಪಾಯಿಂಟ್ಸ್ ಬುಕ್ಸ್ ತೆಗಿಬೇಕಾದ್ರೆ ಇನ್ನೂ ಜಾಸ್ತಿ ಬೇಕು, 50 ರೂಪಾಯಿ 60 ರೂಪಾಯಿ ಎಲ್ಲ ಬೇಕಲ್ವಾ ಅಂತ ಯೋಚನೆ ಮಾಡೋದು ಬೇಡ. ಯಾಕಂದರೆ 10ರಿಂದ 10 ರೂಪಾಯಿಗೆ ಸಿಗ್ತದೆ 100 ಪುಟದಷ್ಟು ನೋಡಿ. ಈ ರೀತಿಯಾದ ಇದು ನೋಡಿ, 20 ರೂಪಾಯಿಗೆ ಇರುವಂಥದ್ದು 100 ಪೇಜಿನ ಒಂದು ರಫ್ ಬುಕ್. ಎಲ್ಲ ರೀತಿಯ ಬುಕ್ ಅಂಗಡಿಗಳಲ್ಲಿ ಸಿಗ್ತದೆ, ನೀವು ಕೇಳಿದರೆ ಕೊಡ್ತಾರೆ. ಹಾಗೆ 50 ಪೇಜ್ ಇರುವುದಕ್ಕೆ 10 ರೂಪಾಯಿ ಇರಬೇಕು. ಈ ರೀತಿಯ ಬುಕ್ಕನ್ನು ತಗೊಂಡ್ರೆ ನಿಮಗೆ ಎಲ್ಲದಕ್ಕೂ ತುಂಬ ಅನುಕೂಲ ಆಗ್ತದೆ. ಸಾಕಲ್ವಾ ನಿಮಗೆ? ಅಂದರೆ ತುಂಬ 50-60 ರೂಪಾಯಿ ಖರ್ಚು ಮಾಡಿಕೊಂಡು ಅಷ್ಟು 200 ಪುಟಗಳಷ್ಟು ಪುಸ್ತಕ ಬೇಕು ಅಂತ ಇಲ್ಲ. ಈ ರೀತಿಯಾಗಿ ಚಿಕ್ಕ ಪುಸ್ತಕವನ್ನು ತಗೊಂಡ್ರೂ ಕೂಡ ಸಾಕಾಗ್ತದೆ. ಯಾಕಂದರೆ ಬರೀ ಪಾಯಿಂಟ್ಸ್ ಮಾತ್ರ ಬರೆಯುವುದು, ವಿವರಣೆಯನ್ನೆಲ್ಲ ಇದರಲ್ಲಿ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀಲಿಕ್ಕಿಲ್ಲ.
ಇಷ್ಟ ಆಯ್ತಲ್ವಾ? ಇಷ್ಟಾದಮೇಲೆ ಎಲ್ಲ ಪ್ರಶ್ನೆಯನ್ನು ಈ ರೀತಿಯಾಗಿ ಬರ್ಕೊಳ್ಳಿ. ಇಷ್ಟು ಬರೆದ್ರೆ ನಿಮಗೆ ಖಂಡಿತವಾಗಿಯೂ ನಂತರ ಟೆಕ್ಸ್ಟ್ ಬುಕ್ನ ಅವಶ್ಯಕತೆ ಬರುವುದಿಲ್ಲ. ಒಂದು ವೇಳೆ ನಿಮಗೆ ಇನ್ನಷ್ಟು ವಿವರಣೆ ಬೇಕು ಅಂದರೆ ನೀವೇನು ಮಾಡಬೇಕು? ಈಗ ಈ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಧರ್ಮದ ಸರ್ವವ್ಯಾಪಿತ್ವ ಅಂತ ಬರ್ಕೊಳ್ಳಿ. ಅದರ ಎದುರಲ್ಲಿ ಒಂದು ವಾಕ್ಯದಲ್ಲಿ ಬರೀರಿ, ಅಂದರೆ ಒಂದೇ ಒಂದು ಲೈನಲ್ಲಿ ಬರೀರಿ. ಗ್ರಾಮೀಣ ಜನರು ಧರ್ಮಕ್ಕೆ ಗ್ರಾಮೀಣ ಜನರು ಹೆಚ್ಚು ಧರ್ಮವನ್ನು ನಂಬುವವರು, ಧರ್ಮಕ್ಕೆ ಹತ್ತಿರವಾದವರು ಅಂತ ಒಂದು ಸಣ್ಣ ಒಂದೇ ಒಂದು ಲೈನಿನ ಉತ್ತರವನ್ನು ಬರೀರಿ ಅದರ ಎದುರು, ಆ ಪಾಯಿಂಟ್ಸಿನ ಎದುರು. ಅವಾಗ ನಿಮಗೆ ಸಡನ್ ಓದಿದಾಗ ನಿಮಗೆ ಆ ಪಾಯಿಂಟ್ಸಿನ ಅರ್ಥ ಏನು ಅಂತ ಗೊತ್ತಾಗ್ತದೆ. ನಂತರ ಅದರ ವಿವರಣೆಯನ್ನು ನೀವು ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಪಾಯಿಂಟ್ಸ್ ಬುಕ್ ಬೇಡ ಅಂತ ಇದ್ದವರು ಈ ರೀತಿಯಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಪಾಯಿಂಟ್ಸ್ಗೆ ಗುರುತನ್ನು ಹಾಕ್ಕೊಂಡು ಓದ್ಕೊಂಡು ಹೋದರೆ ಆಯಿತು. ವಿವರಣೆಯನ್ನು ನಾನು ಹೇಳಿದಂತೆ ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ನಿಮಗೆ ತುಂಬಾ ಅದರಲ್ಲಿ ಇಂಪಾರ್ಟೆಂಟ್ ಅಂತ ಕಂಡ್ರೆ ಗುರುತನ್ನು ಹಾಕ್ಕೊಳ್ಳಿ. ಇವಿಷ್ಟು ನೀವು ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡುವಂಥದ್ದು ಪರೀಕ್ಷೆಯ ತಯಾರಿಗೋಸ್ಕರ ಬೇಕಾದಂತಹ ಒಂದು ಮುಖ್ಯವಾದ ಪಾಯಿಂಟ್ಸ್ ಬುಕ್, ತುಂಬಾ ಉಪಯೋಗ ಆಗುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.